ವಕ್ಫ್ ಸಂಸ್ಥೆಯ ಭಾಗವಾಗಿರುವ ಮುಸ್ಲಿಂ ಹಾಸ್ಟೆಲ್ ಆಡಳಿತ ಮಂಡಳಿಯ ಚುನಾವಣೆ ನಡೆಸಲು ಆಗ್ರಹಿಸಲಾಯಿತು. ಶಿವಮೊಗ್ಗದ ವಕ್ಫ್ ಹಾಸ್ಟೆಲ್ ಮುಂಭಾಗ ಪ್ರತಿಭಟನೆ ನಡೆಸಲಾಯಿತು. ಕಳೆದ ಬಾರಿ ಚುನಾವಣೆಯಲ್ಲಿ ಗೆದ್ದು ಪದಾಧಿಕಾರಿಗಳು ಸೇರಿ 11 ಚುನಾಯಿತ ಸದಸ್ಯರು 3 ವರ್ಷ ಆಡಳಿತ ನಡೆಸಿದ ನಂತರ ಚುನಾವಣೆ ನಡೆಯಬೇಕಾಗಿತ್ತು. ಆದರೆ ಕಳೆದ 2 ವರ್ಷಗಳಿಂದ ನೆಪ ಹೇಳಿಕೊಂಡು ಬರ್ತಿದ್ದಾರೆ. ಈಗ ಕೆಲ ರಾಜಕೀಯ ನಾಯಕರು ಅವರ ಚೇಲಗಳಿಗೆ ನಾಮನಿರ್ದೇಶನ ಮಾಡುವ ಮೂಲಕ ಚುನಾವಣೆ ಪ್ರಕ್ರಿಯೆಯನ್ನ ಮುಗಿಸಲು ಹೊರಟಿದ್ದಾರೆ. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗಿದೆ ಎಂದು ಆಕ್ರೋಶವನ್ನು ಹೊರಹಾಕಿದ್ರು. ಇನ್ನು ಜನರಲ್ ಬಾಡಿ ಸದಸ್ಯರು ತಮ್ಮ ಸ್ವಂತ ಹಣವನ್ನ ನೀಡಿ 1200 ರೂಪಾಯಿ ನೀಡಿ ಸದಸ್ಯತ್ವವನ್ನ ಪಡೆದಿದ್ದಾರೆ. ಚುನಾವಣೆ ನಡೆಸಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಯಿತು. ಚುನಾವಣೆ ನಡೆಸಲು ಆಗ್ರಹಿಸಿ ಎಸ್ಡಿಪಿಐ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು.
ಬೇಕೇ ಬೇಕು. ಚುನಾವಣೆ ನಡೆಸಿ, ಚುನಾವಣೆ ನಡೆಸಿ.
ಚುನಾವಣೆ ನಡೆಸಿ, ಚುನಾವಣೆ ನಡೆಸಿ.
ಮುಸ್ಲಿಂ ಹಾಸ್ಟೆಲ್ ಅನ್ನ ಚುನಾವಣೆ ನಡೆಸಿ.
ಮುಸ್ಲಿಂ ಹಾಸ್ಟೆಲ್ ಚುನಾವಣೆ ನಡೆಸಿ.
ನೇಮಿಸಿ, ನೇಮಿಸಿ.
ನೇಮಿಸಿ, ನೇಮಿಸಿ.
ಚುನಾವಣೆ ಅಧಿಕಾರಿಯನ್ನು ನೇಮಿಸಿ.
ಚುನಾವಣಾ ಅಧಿಕಾರಿಯನ್ನು ನೇಮಿಸಿ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸರ್ವಾಧಿಕಾರ ಧೋರಣೆಯನ್ನು ನಡೆಸುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ.
ಸರ್ವಾಧಿಕಾರಿ ಧೋರಣೆಯನ್ನು ನಡೆಸುವ ಅಧಿಕಾರಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರಾಜಕಾರಣ ಮಾಡುತ್ತಿರುವ ರಾಜಕಾರಣಿಗಳಿಗೆ ಧಿಕ್ಕಾರ.
ರಾಜಕಾರಣ ಮಾಡುತ್ತಿರುವ ರಾಜಕೀಯ
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ನಡೆಸಲೇಬೇಕು, ನಡೆಸಲೇಬೇಕು.
ನಡೆಸಲೇಬೇಕು, ನಡೆಸಲೇಬೇಕು.
ಚುನಾವಣೆಯನ್ನು ನಡೆಸಲೇಬೇಕು.
ಚುನಾವಣೆಯನ್ನು ನಡೆಸಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
Royal Collection Mega offer alert. Buy products worth rupees 2999. Get a stylish watch worth rupees 399 free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shivamogga. Contact us 7760734171.
ಚುನಾವಣೆಯನ್ನು ನಡೆಸಲೇಬೇಕು.
ಇಲ್ಲ, ನಾವು ಸಹಿಸಲ್ಲ.
ಇಲ್ಲ, ನಾವು ಸಹಿಸಲ್ಲ.
ಇಲ್ಲ, ನಾವು ಸಹಿಸಲ್ಲ.
ಇಲ್ಲ, ನಾವು ಸಹಿಸಲ್ಲ.
ಸರ್ವಾಧಿಕಾರವನ್ನು ಸಹಿಸಲ್ಲ.
ಸರ್ವಾಧಿಕಾರವನ್ನು ಸಹಿಸಲ್ಲ.
ಚುನಾವಣೆ ಮಾಡಿ, ಚುನಾವಣೆ ಮಾಡಿ.
ಚುನಾವಣೆ ಮಾಡಿ, ಚುನಾವಣೆ ಮಾಡಿ.
ಮುಸ್ಲಿಂ ಹಾಸ್ಟೆಲಿನ ಚುನಾವಣೆ ಮಾಡಿ.
ಮುಸ್ಲಿಂ ಹಾಸ್ಟೆಲ್ನ ಪ್ರಜಾಪ್ರಭುತ್ವವನ್ನು ಉಳಿಸಿ, ಉಳಿಸಿ.
ಉಳಿಸಿ. ಕೇವಲ ನಾಮನಿರ್ದೇಶನ ಮಾಡುವುದನ್ನು ಬಿಡಿ, ಬಿಡಿ.
ಕೇವಲ ನಾಮನಿರ್ದೇಶನವನ್ನು ಮಾಡುವುದನ್ನು ಬಿಡಿ.
ಕೇವಲ ನಾಮನಿರ್ದೇಶನ ಮಾಡುವುದನ್ನು ಬಿಡಿ, ಬಿಡಿ.
ಕೇವಲ ನಾಮನಿರ್ದೇಶನ ಮಾಡುವುದನ್ನು ಬಿಡಿ.
ನೇಮಿಸಿ, ನೇಮಿಸಿ.
ನೇಮಿಸಿ, ನೇಮಿಸಿ.
ಚುನಾವಣಾ ಅಧಿಕಾರಿಯನ್ನು ನೇಮಿಸಿ.
ಚುನಾವಣಾ ಅಧಿಕಾರಿಯನ್ನು ನೇಮಿಸಿ.
ನಡೆಸಿ, ನಡೆಸಿ.
ನಡೆಸಿ, ನಡೆಸಿ.
ಚುನಾವಣೆಯನ್ನು ನಡೆಸಿ.
ಚುನಾವಣೆಯನ್ನು ನಡೆಸಿ.
ಮುಸ್ಲಿಂ ಹಾಸ್ಟೆಲ್ನ ಚುನಾವಣೆಯನ್ನು ನಡೆಸಿ.
ಮುಸ್ಲಿಂ ಹಾಸ್ಟೆಲ್ನ ಚುನಾವಣೆಯನ್ನು ನಡೆಸಿ.
ನಡೆಸಲೇಬೇಕು, ನಡೆಸಲೇಬೇಕು.
ನಡೆಸಲೇಬೇಕು.
ಪ್ರತಿನಿಧಿಗಳು ಗೆದ್ದು ಹಾಸ್ಟೆಲ್ನ ಅಭಿವೃದ್ಧಿಗಳು ಕಾರ್ಯಗಳು ಆಗಿದ್ದಾವೆ. ಅದರಲ್ಲಿ ಹಾಸ್ಟೆಲ್ನಲ್ಲಿ ಇದ್ದ ಸಾಲ, ಲಕ್ಷಾಂತರ ರೂಪಾಯಿ ಸಾಲವನ್ನು ಸಹ ಕಳೆದ ಕಮಿಟಿ ತೀರಿಸಿದೆ. ಆದರೆ ಇವತ್ತು ಏಕಾಏಕಿ ತಮ್ಮ ರಾಜಕೀಯ ಹಿತಾಸಕ್ತಿಗೋಸ್ಕರ ತಮಗೆ ಬೇಕಾಗಿರುವ ಒಂದು ಪಡೆಯನ್ನು ಕಟ್ಕೊಳ್ಳೋ ವ್ಯವಸ್ಥೆ ಇವತ್ತು ನಡೀತಿದೆ. ಹಾಗಾಗಿ ನಾವು ಇವತ್ತು ಮುಸ್ಲಿಂ ಹಾಸ್ಟೆಲ್ನ ಮಾಜಿ ಪದಾಧಿಕಾರಿಗಳಾಗಲಿ, ಇಲ್ಲಿ ಸರ್ವ ಸದಸ್ಯರಾಗಲಿ, ನಾವು ಆಗ್ರಹಿಸಿ ಏನಂದರೆ, ಯಾವುದೇ ಕಾರಣಕ್ಕೂ ರಾಜಕೀಯ ಹಿತದೃಷ್ಟಿ ಇಟ್ಕೊಂಡು ನೀವು ಒಂದು ಸಮಿತಿಯನ್ನು ರಚನೆ, ಅಡಾಕ್ ಕಮಿಟಿ ಅದೆಲ್ಲ ಮಾಡಬಾರ್ದು. ಏನಿದ್ರು ಇಲ್ಲಿ ಒಂದು ಚುನಾವಣಾಧಿಕಾರಿಯನ್ನು ನೇಮಿಸಬೇಕು. ಆ ಚುನಾವಣಾಧಿಕಾರಿ ಬಂದು ಇಲ್ಲಿ ಹೊಸ ಸದಸ್ಯರನ್ನು ಅಭಿಯಾನ ನಡೆಸಬೇಕು. ಹಳೆ ಏನು ಸದಸ್ಯರಿದ್ದಾರೆ ಈ ಹಾಸ್ಟೆಲಲ್ಲಿ, ಆ ಸದಸ್ಯರ ಸದಸ್ಯತ್ವವನ್ನು ನವೀಕರಣಗೊಳಿಸಬೇಕು. ಆಮೇಲೆ ಪಾರದರ್ಶಕವಾಗಿ ಒಂದು ಚುನಾವಣೆ ನಡೆಸಬೇಕು. ನೋಡಿ, ಈ ಚುನಾವಣೆಗೆ ನಿಲ್ಲಲು ಹೆದರುವ ಹೇಡಿಗಳು ಇವತ್ತು ಚುನಾವಣೆಗೆ इलेक्शन को खोड़ने की ताकत नहीं सो चंद लोग आज सियासत का पावर उठा को आज हमारी गवर्नमेंट है को बोल को आज पीछे के दरवाजे से मेंबर होने के वास्ते आज ये कर रही। ऐसा हो को हमारा आग्रह क्या करो, आओ भाई इलेक्शन लड़ो, इलेक्शन के अवाम के सामने आओ, डेमोक्रेसी को बचाओ। एक तरफ पूरे हिंदुस्तान के अंदर इलेक्शन कमिश्नर के बारे में, इलेक्शन के बारे में, डेमोक्रेसी के बारे में चर्चा चल रहा और दूसरी तरफ वो खिलाफ करने वाले पार्टियां के आज लोग आज ये इलेक्शन को बाइकाट करको तुम्हें आज।